ವಕ್ಫ್ ವರದಿ ಅನ್ನೋದು ರೆಬೆಲ್ಸ್ ತಂಡಕ್ಕೊಂದು ಆಕ್ಸೆಸ್ ಟಿಕೆಟ್ ಸಿಕ್ಕಂಗಾಗಿದೆ. ಅದಕ್ಕೆ ದೆಹಲಿ ನಾಯಕರುಗಳಿಂದ ಮೆಚ್ಚುಗೆನೂ ಇದೆ. ಬೆಂಗಳೂರಿನಲ್ಲಿ ಇವರದೇ ತಂಡದ ಸದಸ್ಯರು ಕುಮಾರ್ ಬಂಗಾರಪ್ಪನವರ ಮನೆಯಲ್ಲಿ ಮೀಟಿಂಗ್ ಮಾಡಿದ್ರೆ, ಅರವಿಂದ ಲಿಂಬಾವಳಿ ಅವರು ದೆಹಲಿಯಲ್ಲಿದ್ದಾರೆ, JP Nadda ಅವರನ್ನು ಭೇಟಿಯಾಗಿದ್ದಾರೆ. ವೀರಣ್ಣ ಅವರಿದ್ದಾರೆ ನಮ್ಮ ಜೊತೆಗೆ JDSನಿಂದ. ವೀರಣ್ಣ ಅವರೇ, ಅದೇನೋ ಮುಳುಗುತ್ತಿರುವವರಿಗೆ ಹುಲ್ಲು ಕಡ್ಡಿ ಆಸರೆ ಅಂತೆ, ಹಾಗೆ ಏನೋ ಲೋಕಸಭಾ ಚುನಾವಣೆಯಲ್ಲಿ ಸಿಕ್ತುಪ್ಪ BJP ಒಂದು ರಾಷ್ಟ್ರೀಯ ಪಕ್ಷ ಸಿಕ್ಕಂಗಾಯಿತು ಅಂತ ನೀವು ಹಿಡ್ಕೊಂಡ್ರೆ ರಾಜ್ಯದಲ್ಲಿ ಅವ್ರದ್ದೇ ಹಾಸಿ ಹೊತ್ಕೊಂಡು ಮಲ್ಕೊಳ್ಳೋಷ್ಟಾಗಿದೆ.
ನೋಡಿ, ಪಕ್ಷದ ಆಂತರಿಕ ಚುನಾವಣೆ ಪ್ರತಿ 2 ವರ್ಷಕ್ಕೊಮ್ಮೆ ನಡೆಯುತ್ತೆ. ಪಕ್ಷದ ಒಂದು ಬೈಲಾ ಏನು ನಿಯಮ ಇರುತ್ತೆ, ಉಪನಿಯಮ, ಅದ್ರ ಪ್ರಕಾರ ಒಂದು 2-3 ತಿಂಗಳು ಚುನಾವಣಾ ಪ್ರಕ್ರಿಯೆಗಳು ನಡೆಯುತ್ತೆ. ಈಗ ಪ್ರಶಾಂತ್ ನಾತು ಸರ್ ಆಗಲೇ ಹೇಳ್ತಾ ಇದ್ರು, ಅವ್ರು ಸರಿಯಾಗಿ ಹೇಳಿದ್ರು. ಏನಂದರೆ, ಇರೋದು ಒಂದು ಸ್ಥಾನಕ್ಕೆ ಹಲವಾರು ಮಂದಿ ಆಕಾಂಕ್ಷಿಗಳಿದ್ದರೆ, ನಿರೀಕ್ಷೆ ಇದ್ದಾಗ ಈ ರೀತಿ ಆಗೋದು ಸರ್ವೇ ಸಾಮಾನ್ಯ. ಅದು ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತಗೊಳ್ಳೋದು
ನಿಮ್ಮಲ್ಲಂತೂ ಹಿಂಗಾಗೋ ಸಾಧ್ಯತೆಯೇ ಇಲ್ಲ, ಆಕಾಂಕ್ಷೆಗಳಿರೋದಿಲ್ಲ ಅಂತ.
ಅಲ್ಲ, ಆಕಾಂಕ್ಷಿಗಳೇ ಇಲ್ಲ,
ಅಲ್ಲ, ಅತಿ ಹೆಚ್ಚು ಇಲ್ಲ
ಯಾಕ್ರಿ ಹಂಗೆ ಗಾಬರಿ ಆಗ್ತೀರಿ?
ಅಲ್ಲಿ ನೇಮಕ ಅಷ್ಟೇ.
ಇಲ್ಲ ಇಲ್ಲ, ಎಲ್ಲ ಆಂತರಿಕ ಪ್ರಜಾಪ್ರಭುತ್ವ ಇದೆ.
ನಾನು ಓಕೆ, ನೀವು ಹಂಗೆ ಯಾಕೆ ಸ್ಟನ್ ಆಗ್ಬಿಟ್ರಿ ಹಂಗೆ ಹೇಳಿದ ತಕ್ಷಣ?
ಸಕ್ರಿಯ ಕಾರ್ಯಕರ್ತರಿಗೆ ನೋಡಿ ಈಗ ಇಲ್ಲ ಇಲ್ಲ ಈಗ ನೋಡಿ, ಆಂತರಿಕ ಚುನಾವಣೆ ಪಕ್ಷದಲ್ಲಿ ಯಾವ ರೀತಿ ಆಗುತ್ತೆ, 4-5 ಸ್ತರದಲ್ಲಿ ಆಗುತ್ತೆ.
ಓಕೆ ಓಕೆ,
ಹೇಗೆ ಅಂದರೆ, ರಾಜ್ಯ ಮಟ್ಟ ತಗೊಂಡ್ರೆ ಸ್ಥಳೀಯ ಮಟ್ಟ ಇರ್ಬೋದು, ತಾಲೂಕು ವಿಧಾನಸಭಾ ಕ್ಷೇತ್ರ ಇರ್ಬೋದು, ಜಿಲ್ಲಾ ಮಟ್ಟ ಇರ್ಬೋದು, ರಾಜ್ಯ ಮಟ್ಟ. ಅದಕ್ಕೆ ಒಂದು ನಿಯಮದ ಪ್ರಕಾರ ಆ ರೀತಿ ಎಲೆಕ್ಷನ್ ಆಗುತ್ತೆ.
ಎಸ್.
ಮತ್ತು ಅದಕ್ಕೆ ರಿಟರ್ನಿಂಗ್ ಆಫೀಸರ್ ಇರ್ತಾರೆ. ಆ ಪ್ರಕ್ರಿಯೆಗಳ ಮೂಲಕ ನಡೆಯುತ್ತೆ. ಇಲ್ಲಿ ಯಾವುದೇ ರೀತಿ ಅವರು ಇಲ್ಲ ನನ್ನ ಕಡೆಯವನು ಅಧ್ಯಕ್ಷ ಆಗಲಿಲ್ಲ ಆ ರೀತಿ ಎಲ್ಲ ಇದು ಮಾಡ್ಲಿಕ್ಕೆ ಆಗಲ್ಲ. ಅವರು ಚುನಾವಣೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಬೇಕಾಗುತ್ತೆ, ಅದ್ರ ಪ್ರಕಾರ ಆಯ್ಕೆ ಆಗಬೇಕಾಗುತ್ತೆ. ಈಗ ಆಯ್ಕೆ 23 ಜಿಲ್ಲೆ ಮಾಡಿದ್ದಾರೆ. ಎಲ್ಲೋ ಒಂದು ಕಡೆ ಭಿನ್ನಾಭಿಪ್ರಾಯಗಳು, ಅಸಮಾಧಾನ ಇತ್ತು, ಈ ರೀತಿ ಮಾತಾಡೋದು ಸರ್ವೆ.
ಅಲ್ಲ ವೀರಣ್ಣ, ನನ್ನ ಪ್ರಶ್ನೆ ಇರೋದು 2028ಕ್ಕೆ ಬಿಡಿ, ಇನ್ನೇನು ಎಲೆಕ್ಷನ್ನು, ಕಾಲ ಹಿಂಗೆ ಹೋಗ್ಬಿಡುತ್ತೆ ಸರ್. ನೀವು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನು ಮುಗಿಸ್ಕೊಂಡು ಒಂದು ಹಂತಕ್ಕೆ ಬರೋ ಅಷ್ಟೊತ್ತಿಗೆ ನೋಡ್ತಾ ವಿಧಾನಸಭಾ ಚುನಾವಣೆ ಬರುತ್ತೆ.
ನೋಡಿ, ಹೌದು, ಕಾಂಗ್ರೆಸ್ ಸರ್ಕಾರಕ್ಕೆ ಈಗಾಗಲೇ ಒಂದು ವರ್ಷ ಆಗಿದೆ.
ಈ BJP ನಿಮ್ಮ ಮಿತ್ರ ಪಕ್ಷದ ಒಳಜಗಳ ಇದೆಯಲ್ಲ, 2028ರ ಪಾಸಿಬಿಲಿಟಿನ ದಿನದಿಂದ ದಿನಕ್ಕೆ ವೀಕ್ ಮಾಡ್ತಾ ಇದೆ, ಹೌದಾ ಅಲ್ವಾ?
ಹೈಕೋರ್ಟ್ ಇಲ್ಲ, ಪಕ್ಷ ಸಂಘಟನೆ ಆಗಬೇಕು ಅಂದರೆ ಈ ಆಂತರಿಕ ಚುನಾವಣೆಯಲ್ಲಿ ಮಹತ್ವದ ಪಾತ್ರ ಅಂತೂ ವಹಿಸುತ್ತೆ.
ಓಕೆ,
ಸಕ್ರಿಯ ಕಾರ್ಯಕರ್ತರುಗಳು ಆದಷ್ಟು, ಅಂದರೆ ಕಾರ್ಯಕರ್ತರು ಇರ್ಬೋದು, ಸಕ್ರಿಯ ಕಾರ್ಯಕರ್ತರುಗಳು ಇರ್ಬೋದು, ಅತಿ ಹೆಚ್ಚಾಗ್ತಾರೆ, ಚುನಾವಣೆ ಮೂಲಕ ಸೆಲೆಕ್ಷನ್ ಆಗುತ್ತೆ.
ಅಂದರೆ ಸಮುದ್ರ ಮಂಥನ ಆಗಬೇಕು ಅಂತ.
ತಾವು ಸ್ಥಳೀಯ ಸಂಸ್ಥೆ ಚುನಾವಣೆ ಹೇಳ್ತಾ ಇದ್ರಿ. ಈಗಾಗಲೇ ಹೈಕೋರ್ಟು 5 ಲಕ್ಷ ಫೈನ್ ಹಾಕಿದೆ ರಾಜ್ಯ ಸರ್ಕಾರಕ್ಕೆ. 5 ಲಕ್ಷ ಫೈನ್ ಕಟ್ಟು ಒಂದು ವರ್ಷ ಆದರೂ ಕೂಡ ಇನ್ನೂ ಇವರು ಕ್ಯಾಟಗರಿ ಇದು ಮಾಡ್ದೇ ಸುಮ್ಮನೆ ಇದ್ದಾರೆ. ಬರೀ ಡಿಲಿಮಿಟೇಷನ್ ಆಗಿದೆ ಹೊರತು ತಾಲೂಕು ZP ಇದ್ರದ್ದು ಇನ್ನೂ ಇದು ಕ್ಯಾಟಗರಿ ಮಾಡಲಿಕ್ಕೆ ಆಗಿಲ್ಲ. 5ನೇ ವರ್ಷ ನಡೀತಾ ಇದೆ. BBMPದು 5 ವರ್ಷನೂ ಕೂಡ ನಡೀತಾ ಇದೆ. ಯಾವುದೇ ಸ್ಥಳೀಯ ಚುನಾವಣೆ ಮಾಡೋ ರೀತಿಯಲ್ಲಿ ಇಲ್ಲ. ಈ ವರ್ಷದ ಇವರು ಏನು ಅಭಿವೃದ್ಧಿಗಳು ನಾವು ಮಾಡ್ತಾ ಇದ್ದೀವಿ ಅಂತ ಏನು ಹೇಳ್ತಾ ಇದ್ದಾರೆ. 56,000 ಕೋಟಿ ಬಜೆಟಲ್ಲಿ ನಿಗದಿ ಮಾಡಿದ್ರು. ಈಗ ಡಿಸೆಂಬರ್ವರೆಗೂ ನೋಡೋದಾದರೆ ಡಿಸೆಂಬರ್ವರೆಗೂ ಕೇವಲ 40% ಕೂಡ ಕಾರ್ಯಗತ ಆಗಿಲ್ಲ.
ಅಲ್ರಿ, ಅದೆಲ್ಲ ಕೇಳಕ್ ನಿಮಗೆ ಇವ್ರ ಟೈಮ್.
56,000 ಕೋಟಿನಲ್ಲಿ 20,000 ಕೋಟಿ ಕೂಡ ಅಭಿವೃದ್ಧಿಗೆ ಖರ್ಚು ಮಾಡೋದಕ್ಕೆ ಖಜಾನೆಯಲ್ಲಿ ಹಣ ಇಲ್ಲ.
ಹೌದು ಸರ್, ಅದನ್ನು ಕೇಳೋರೇ ಬಡ್ದಾಡ್ಕೊಳ್ತಿದಾರಲ್ಲ,
ಆ ಪರಿಸ್ಥಿತಿಯಲ್ಲಿದೆ ರಾಜ್ಯ ಸರ್ಕಾರ.
ಅದನ್ನು ಅದೇ ಪ್ರಶ್ನೆ, ಅದನ್ನು ಕೇಳೋರೇ ಬಡ್ದಾಡ್ಕೊಳ್ತಿದಾರಲ್ಲ ಅಂತ.
ಅಲ್ಲ, ಅದನ್ನ ನಾನು ಹೇಳಿದ ಆಂತರಿಕ ಚುನಾವಣೆ ಸಂದರ್ಭದಲ್ಲಿ ಇದೆಲ್ಲ ಇದ್ದಿದೆ. ಪ್ರಜಾಪ್ರಭುತ್ವದ ವ್ಯವಸ್ಥೆನಲ್ಲಿ ಅವಕಾಶ ಸಿಗದೆ ಇದ್ದಾಗ ಇಲ್ಲ ಸಿಗ್ಬೇಕು.
ಅದೇ ಅದೇ ಇನ್ನೊಂದು ಪಕ್ಷದಲ್ಲಾದರೆ ಯಾದವಿ ಕಲಹ, ನಮ್ಮ ಪಕ್ಷದಲ್ಲಾದರೆ ಆಂತರಿಕ ಪ್ರಜಾಪ್ರಭುತ್ವ.
ಇಲ್ಲ, ನಾನು ಹೇಳ್ತಾ ಇರೋದು ಎಲ್ಲ ಪಕ್ಷನೂ ಕೂಡ, ಎಲ್ಲ ಪಕ್ಷನೂ ಒಳಗೊಂಡಂತಾನೆ ಹೇಳ್ತಾ ಇದ್ದೀನಿ.
ಅದೇ ಅದೇ ಕರೆಕ್ಟ್
ನಮ್ಮ ಪಕ್ಷದಲ್ಲೂ ಕೂಡ ಆಂತರಿಕ ಚುನಾವಣೆ ನಡೀತಾ ಇದೆ, ಪ್ರಕ್ರಿಯೆಗಳು ನಡೀತಾ ಇದೆ.
ಈಗ ಈಗ
ನಾನು ಕೂಡ ಕಳೆದ ಬಾರಿ
ಆದರೆ ನಿಮ್ಮ ಪಕ್ಷಕ್ಕೆ ಈ ದ್ವಂದ್ವ ಇಲ್ಲ ಬಿಡಿ.
ಅಲ್ಲ ವೀರಣ್ಣ ಅವ್ರು, ಅದೇ ಅದೇ
2023-24ರ ಚುನಾವಣೆಯಲ್ಲಿ ಬೆಂಗಳೂರು ಜಿಲ್ಲಾ ARO ಆಗಿ, ಅಂದ್ರೆ
ಅಲ್ಲ, ನಿಮ್ಮ ಪಕ್ಷ
ಅದೇ ರೀ, ಅಲ್ಲಿ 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 ಕಾಂಗ್ರೆಸ್ನಲ್ಲಿ DK Shivakumar, Satish Jarkiholi ಒಂದೊಂದು ಹೇಳಿಕೆ ಕೊಟ್ಟುಬಿಟ್ರೆ ಅಲ್ಲಿ ಹೊತ್ಕೊಂಡು ಉರಿತಾ ಇದೆ ಅಂತೀರಿ ನೀವು.
ಸಹಾಯಕ ಚುನಾವಣಾಧಿಕಾರಿಯಾಗಿ ಕೂಡ ನಾನು ಕೆಲಸ ಮಾಡಿದ್ದೀನಿ.
ಇಲ್ಲಿ ಹೊತ್ಕೊಂಡು ಉರಿತಾ ಇದೆ, ಇದು ಆಂತರಿಕ ಪ್ರಜಾಪ್ರಭುತ್ವ ಅಂತೀರಿ,
ನೋಡಿ, ನಮ್ಮ ಜನಸಾಮಾನ್ಯರಿಗಿರ್ಬೋದು, ನಾಗರಿಕರಿಗಿರ್ಬೋದು, ಪ್ರತಿಪಕ್ಷಗಳ ವಿರೋಧ ಪಕ್ಷಗಳ ಈ ರೀತಿ ಇದರಿಂದ ಯಾವುದೇ ರೀತಿ ಸಮಸ್ಯೆ ಆಗಲಿ ನಷ್ಟ ಆಗಲಿ ಆಗೋದಿಲ್ಲ.
ಹೌದಾ?
ಆಡಳಿತ ಪಕ್ಷ ಅಲ್ಲ ನೋಡಿ, ನಾವು ವಿರೋಧ ಪಕ್ಷವಾಗಿ ವಿರೋಧ ಪಕ್ಷದ ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿನೇ ವಾಲ್ಮೀಕಿ ಹಗರಣ ಇರ್ಬೋದು, ಮೂಡ ಹಗರಣ ಇರ್ಬೋದು, ನಾವೆಲ್ಲ ಮಾಡಿರೋ ಇದು ಪ್ರತಿಭಟನೆಯಿಂದನೇ ಹೋರಾಟದಿಂದನೇ ಹೊರಗಡೆ ಬಂದಿದ್ದು. ಅಧಿವೇಶನದ ಒಳಗಿರ್ಬೋದು, ಹೊರಗಿರ್ಬೋದು, ಬೆಂಗಳೂರಿಂದ ಮೈಸೂರುವರೆಗೂ ಪಾದಯಾತ್ರೆ ಮಾಡಿದ್ವಿ, ಇದೆಲ್ಲ ಇದರಿಂದ ಹೊರಗಡೆ ಬಂದಿದೆ. ಇವತ್ತು ಯಾವ ರೀತಿ ಎಲ್ಲ ಹಗರಣಗಳಲ್ಲೂ ಕಾಂಗ್ರೆಸ್ ಬೆತ್ತಲಾಗಿದೆ ರಾಜ್ಯದ ಜನತೆ ಮುಂದೆ ಎಲ್ಲರಿಗೂ ಗೊತ್ತಿದೆ.
ಆ ವಿರೋಧ ಪಕ್ಷಗಳು ಸಹ
ಇವರು ನೋಡಿ, ಗ್ಯಾರಂಟಿ ಹೆಸರಲ್ಲಿ, 5 ಗ್ಯಾರಂಟಿ ಹೆಸರಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ಮಾಡಿಕೊಂಡು ನೂರಾರು ಕೋಟಿ ಅದಕ್ಕೆ ವೆಚ್ಚ ಮಾಡ್ತಾ ಇದ್ದಾರೆ.
ಇಲ್ಲ, ಕ್ಲಾಸ್ ರೂಮ್ನಲ್ಲಿ ಎರಡು ಥರದ ಕ್ಲಾಸ್ ರೂಮ್ನಲ್ಲಿ ಎರಡು ಥರದ ವಿದ್ಯಾರ್ಥಿಗಳಿರ್ತಾರೆ.
ನಮ್ಮ ತೆರಿಗೆ ಹಣ ಅದಕ್ಕೆ ಪೋಲ್ ಮಾಡ್ತಾ ಇದ್ದಾರೆ.
ಕ್ಲಾಸ್ ರೂಮ್ನಲ್ಲಿ ಎರಡು ಥರದ ವಿದ್ಯಾರ್ಥಿಗಳಿರ್ತಾರೆ. 97% ಬಂದವರು ಇನ್ನೆರಡು ಪರ್ಸೆಂಟ್ ಯಾಕೆ ಬರಲಿಲ್ಲ ಅಂತ ತಲೆ ಕೆಡಿಸ್ಕೊಂಡಿರ್ತಾರೆ. 45% ಬಂದವರು ಸ್ವೀಟ್ ಹಂಚ್ಕೊಂಡು ಓಡಾಡ್ತಿದ್ದಾರೆ, ನಾನು ಪಾಸ್ ಆಗಿಬಿಟ್ಟೆ ಅಂತ. ಹಾಂ, ಹಾಗೆ
ಎಲ್ಲ ವಿರೋಧ ಪಕ್ಷದಲ್ಲಿ 85 ಶಾಸಕರಿದ್ದಾರೆ. 85 ಶಾಸಕರಿಗೆ ಮತದಾರರು ಮತ ಹಾಕಿಲ್ವಾ, ಜನ ಹಾಕಿಲ್ವಾ, ಅವ್ರ ಕ್ಷೇತ್ರದ ಕೆಲಸ ಇಲ್ಲ ಇಲ್ಲ ಬ್ರದರ್, 130.
ಕಾಂಗ್ರೆಸ್ನಲ್ಲಿ 136 ಶಾಸಕರಿಗೇನೆ ಅನುದಾನ ಕೊಡಕ್ ಆಗ್ತಾ ಇಲ್ಲ, ಅವ್ರನ್ನೇ ಸಮಾಧಾನ ಮಾಡೋದಕ್ಕೆ ಆಗ್ತಾ ಇಲ್ಲ.
ಈಗ ಯಾರಾದ್ರೂ ಬಿಜೆಪಿ ಬಿಜೆಪಿ ಒಬ್ಬ ಶಾಸಕ ಪ್ರೊಟೆಸ್ಟ್ ಮಾಡ್ತಾನ ನನ್ಗೆ ಅನುದಾನ ಕೊಟ್ಟಿಲ್ಲ ಅಂತ, ಜೆಡಿಎಸ್ ನ ಶಾಸಕ ಒಬ್ಬನಾದ್ರು ಪ್ರೊಟೆಸ್ಟ್ ಮಾಡ್ತಾನ ನನ್ಗೆ ಅನುದಾನ ಕೊಟ್ಟಿಲ್ಲ ಅಂತ.
ವಿರೋಧ ಪಕ್ಷದ ಶಾಸಕರು ಇಟ್ಕೊಂಡು ಇನ್ನೇನ್ ಮಾಡ್ತಾರೆ ಇವರು? ಕೇವಲ 10 ಕೋಟಿ ಅನುದಾನ ಕೊಡಿ ಅಂತ ಅವರಲ್ಲಿರೋ ಶಾಸಕರಿಗೆ ಆಗ್ತಾ ಇಲ್ಲ.
ಗುರು ಕೇಳಿಸ್ಕೊ, ನಿಮ್ಮ ಶಾಸಕರು ತೃಪ್ತಿಯಿಂದಿದ್ದಾರೆ, ವಿರೋಧ ಪಕ್ಷ ಶಾಸಕರು ನೆಮ್ಮದಿಯಿಂದಿದ್ದಾರೆ, ತೃಪ್ತಿಯಿಂದಿದ್ದಾರೆ, ಕೆಲಸ ಅಂತೂ ಮಾಡ್ತಾ ಇಲ್ಲ, ಕ್ಷೇತ್ರಕ್ಕಂತೂ ಹೋಗ್ತಾ ಇಲ್ಲ, ಅವರ ನಾಪತ್ತೆ ಆಗಿದ್ದಾರೆ.
ಆ ಪರಿಸ್ಥಿತಿಯಲ್ಲಿ ರಾಜ್ಯ ಸರ್ಕಾರ ಇದೆ ಇವತ್ತು.
ಜನಗಳಿಗೆ ಭ್ರಮ ನಿರಸನ ಆಗ್ತದೆ ಅವ್ರು ಓಟ್ ಹಾಕಿದವ್ರಿಗೆ.
ಅಧಿಕಾರಕ್ಕೆ ಬರುವ ಮೊದಲು ಏನ್ ಹೇಳಿದ್ರು?
ಮುಂದಿನ ಚುನಾವಣೆಯಲ್ಲಿ ಅವರು ಕೂಡ ಓಟ್ ಹಾಕಲ್ಲ ನಿಮ್ಗೆ ಅವರು ಕೂಡ ಓಟ್ ಹಾಕಲ್ಲ.
5 ಗ್ಯಾರಂಟಿ, ಯಾವುದೇ ತೆರಿಗೆ ಹೊರೆ ಹಾಕದೆ 5 ಗ್ಯಾರಂಟಿ ಕೊಡ್ತೀವಿ ಅಂದ್ರು. ಬೆಲೆ ಏರಿಕೆ, ಎಲ್ಲಾ ಇಲಾಖೆಗಳ ಬೆಲೆ ಏರಿಕೆ ಮಾಡಿದ್ರು.
7:45 ಆಯಿತು. 2 ಸೆಗ್ಮೆಂಟ್ ಡಿಬೇಟ್ ಮುಗಿದಿದೆ. ಬಿಜೆಪಿ ವಕ್ತಾರರು ಇನ್ನೂ ಸ್ಟುಡಿಯೋ ತಲುಪಿಲ್ಲ, ನೋಡೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.